ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂತಂದರೆ, ಆ್ಯಕ್ಚುಲಿ ಇವತ್ತು ನಾವು ಈಗ ವರಮಹಾಲಕ್ಷ್ಮಿ ಹಬ್ಬ ಮುಗೀತು, ನೆಕ್ಸ್ಟು ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಈ ಗೌರಿ ಹಬ್ಬಕ್ಕೆ ನೀವೆಲ್ಲ ಬಾಗ್ನ ಕೊಡೋದಕ್ಕೆ ಹೆಣ್ಮಕ್ಳಿಗೆ ಸ್ಯಾರೀಸ್ನೆಲ್ಲ ತಗೋತೀರಾ ಅಲ್ವಾ? ಸೊ ಅದಕ್ಕೋಸ್ಕರ ಇನ್ಮೇಲೆ ನಾವು ಗೌರಿ ಗಣೇಶ ಫೆಸ್ಟಿವಲ್ ಆಫರ್ಸ್ನ ಕೊಡ್ತಾ ಹೋಗ್ತೀವಿ. ಈಗ ಇವತ್ತು ಗೌರಿ ಗಣೇಶ ಫೆಸ್ಟಿವಲಲ್ಲಿ ಇವತ್ತಿನ ಫಸ್ಟ್ ವಿಡಿಯೋ ಇದು. ಗೌರಿ ಗಣೇಶ ಫೆಸ್ಟಿವಲ್ ಆಫರ್ಸಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇರುವಂಥ ಫಸ್ಟ್ ವಿಡಿಯೋ ಇದು. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಏನಂತ ಅಂದರೆ, ನಾವು ಸ್ವಲ್ಪ ಬಾರ್ಡರ್ ಟೈಪ್ ಇರುವಂಥ ಟ್ರೆಡಿಷ್ನಲ್ ಸ್ಯಾರೀಸ್ನ ತೋರಿಸ್ತಾ ಇದೀವಿ ಇವತ್ತು. ಆ್ಯಕ್ಚುಲಿ ಈ ಟ್ರೆಡಿಷ್ನಲ್ ಸ್ಯಾರೀಸ್ ಹೇಗೆ ಕಾಣುತ್ತೆ ಅಂತಂದರೆ, ಸೇಮ್ ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ ನೋಡೋಕ್ಕೆ. ರೇಷ್ಮೆ ಸೀರೆನೇ ಮೀರಿಸುವಂಥ ಸ್ಯಾರೀಸ್ ಅಂತ ಹೇಳ್ಬೋದು. ನೋಡೋದಕ್ಕೆ ರೇಷ್ಮೆ ಸೀರೆನೇ ಮೀರಿಸುವಂಥ ಈ ಡೂಪಿಯನ್ ಸಿಲ್ಕ್ ಸ್ಯಾರೀಸ್ ಅಂತೂ ಆ್ಯಕ್ಚುಲಿ ಈಗ ತುಂಬಾ ಟ್ರೆಂಡಿಂಗಲ್ಲಿದೆ. ಮತ್ತು ಒಂದು ಟ್ರೆಂಡಿಂಗ್ ಪ್ಯಾಟರ್ನಲ್ಲಿ ನಾವು ಇವತ್ತು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಥರ ಸ್ಯಾರೀಸ್ನ ನಾವು ಮುಂಚೆನೇ ತರಿಸಿದ್ವಿ. ಆ್ಯಕ್ಚುಲಿ ಔಟ್ ಆಫ್ ಸ್ಟಾಕ್ ಆಗಿ ತುಂಬಾ ನಮಗೆ ಮತ್ತೆ ತರಿಸಿ ಅಂತ ನೀವೆಲ್ಲ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಇವತ್ತು ನೀವೆಲ್ಲ ಕೇಳ್ತಾ ಇದ್ದಂಥ ಡೂಪಿಯನ್ ಸಿಲ್ಕ್ ಸ್ಯಾರೀಸು ರೀಸ್ಟಾಕ್ ಆಗಿದೆ. ಇವತ್ತು ಕಲೆಕ್ಷನ್ಸ್ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ಈಗ ನೋಡಿ, ನಾನು ವೇರ್ ಮಾಡಿರುವಂಥ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಬಾರ್ಡರ್ ಆಗಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಯಾರಿ ಫುಲ್ ಓವರ್ ಆಲ್ ಈ ಸ್ಯಾರಿ ಝರಿ ಲೈನ್ಸಲ್ಲಿ ಚೆಕ್ಸ್ ಬಂದಿದೆ ನೋಡಿ. ಈ ಸ್ಯಾರಿ ಫುಲ್ ಓವರ್ ಆಲ್ ಝರಿ ಲೈನ್ಸಲ್ಲಿ ಚೆಕ್ಸ್ ಬಂದಿದೆ. ಮತ್ತು ನೀವು ಬಾರ್ಡರ್ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ. ಈ ಸ್ಯಾರಿಯಲ್ಲಿ ಫುಲ್ ಚೆಕ್ಸ್ ಬಂದಿರೋದೇ ಈ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ನಿಮಗೆ ಟಿಶ್ಯೂ ಟೈಪಲ್ಲಿ ಕಾಣುತ್ತೆ, ಬಟ್ ಈ ಟಿಶ್ಯೂ ಅಲ್ಲ, ಝರಿ ಲೈನ್ಸ್ ಬಂದಿದೆ. ಮತ್ತು ನೋಡಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸಿಂಪಲ್ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು, ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಈ ಸ್ಯಾರೀಸ್ ಎಲ್ಲನೂ. ಇನ್ನು ಈ ಸ್ಯಾರಿಗೆ ಬಾರ್ಡರು ಈ ಕೆಳಗಡೆ ಬಿಗ್ ಬಾರ್ಡರ್ ಬಂದು ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಇನ್ನು ಈ ಸ್ಯಾರಿಗೆ ನೋಡಿ ಈ ಥರ ಪಲ್ಲು ಬಂದಿದೆ. ಈ ಥರ ಚೆಕ್ಸ್ ಲೈನ್ಸಲ್ಲಿ ಕಾಂಟ್ರಾಸ್ಟ್ ಕಲರಲ್ಲಿ ಪಲ್ಲು ಬಂದಿದೆ ನೋಡಿ. ಬ್ಲೌಸು ಈ ಥರ ಬಂದಿದೆ, ಈ ಥರ ಝರಿ ಲೈನ್ಸಲ್ಲಿ ಬ್ಲೌಸ್ ಬಂದಿದೆ. ಈ sari colour actually pink and wine combination ತುಂಬಾನೇ ಚೆನ್ನಾಗಿದೆ. ಈ ಕಾಂಬಿನೇಷನ್ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈಗಿನ ಟ್ರೆಂಡಿಂಗ್ ಕಲರ್ಸ್ನೇ ನಾವೆಲ್ಲ ಇವತ್ತು ತೋರಿಸ್ತಾ ಇರೋದು. ಈ ಸ್ಯಾರಿ ಕಲರು ಒಂಥರ ಮೆಜೆಂತಾ ಪಿಂಕ್ ಬರುತ್ತೆ ನೋಡೋದಕ್ಕೆ. ಮೆಜೆಂತಾ ಪಿಂಕ್ ಮತ್ತೆ ವೈನ್ ಕಾಂಬಿನೇಷನ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
Light green and dark green, bottle green combination ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಝರಿ ನೋಡ್ತಾ ಇರ್ಬೋದು, ಝರಿ ಕ್ವಾಲಿಟಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೀರೆ ಆ್ಯಕ್ಚುಲಿ ಇದು ತುಂಬಾ ಲೈಟ್ ವೆಯ್ಟ್ ಮತ್ತು ತುಂಬಾ ಕಂಫರ್ಟಬಲ್ ಆಗಿ ಕೂರುತ್ತೆ. ಸಾಫ್ಟ್ ಫ್ಯಾಬ್ರಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ಸ್ಯಾರೀಸ್ ಎಲ್ಲ ಏನು ಹರಡ್ಕೊಳ್ಳೋದಿಲ್ಲ, ನಾವು ವೇರ್ ಮಾಡಿದ್ರೆ ನೀಟಾಗಿ ಹಂಗೆ ಕೂರುತ್ತೆ. ನೋಡಿ, ಈ ಸ್ಯಾರಿಗೂ ಅಷ್ಟೇ ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ, ಈ ಥರ ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ಇನ್ನು ಪಲ್ಲು ಎಲ್ಲ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತು ಬ್ಲೌಸ್ ಕೂಡ ಅಷ್ಟೇ, ನಾನು ನಿಮಗೆ ತೋರಿಸಿದ್ದೀನಲ್ಲ, ಕಾಂಟ್ರಾಸ್ಟ್ ಕಲರಲ್ಲಿ ಝರಿ ಲೈನ್ಸ್ ಬರುತ್ತೆ. ಇನ್ನು ಈ ಸ್ಯಾರಿ ಕಲರು ನಾನು ಆಲ್ರೆಡಿ ಹೇಳಿರೋ ಹಾಗೆ light green and dark green combination. ಇದು ಅಷ್ಟೇ ಹಿಟ್ ಕಲರು, ಟ್ರೆಂಡಿಂಗ್ ಕಲರ್ಸಲ್ಲಿ ಇದು ಕೂಡ ಒಂದು ಕಲರ್ ಆಗಿದೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಟ್ರೆಂಡಿಂಗ್ ಕಲರ್ಸ್ ಅಂತಲೇ ಹೇಳ್ಬೋದು. ಈ ಗೌರಿ ಗಣೇಶ ಹಬ್ಬ ಫೆಸ್ಟಿವಲ್ಸ್ಗೆ ಈ ಸ್ಯಾರೀಸ್ ಅಂತೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ನಾವು ಈ ಸ್ಯಾರೀಸ್ಗೆಲ್ಲ ಒಂದು ಆಫರ್ ಪ್ರೈಸ್ ಕೂಡ ಕೊಡ್ತಾ ಇದ್ದೀವಿ. ಈ ಪ್ರೈಸಸ್ನ ನಾನು ಲಾಸ್ಟಲ್ಲೇ ನಿಮ್ಗೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೀವು ಪೂರ್ತಿ ವಿಡಿಯೋನ ನೋಡಿ, ಯಾಕಂದರೆ ನಾನು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಒಂದೇ ಥರ ನಾನಿವತ್ತು ತೋರಿಸಲ್ಲ. ಇವತ್ತು ನಾನು ನಿಮಗೆ ಒಂಥರ ಕಲೆಕ್ಷನ್ಸು, ನಾನು ವೇರ್ ಮಾಡಿರೋ ಸ್ಯಾರಿ ಮತ್ತು ಈ ಸ್ಯಾರಿನ ತೋರಿಸ್ತೀನಿ. ಇವೆರಡು ಆ್ಯಕ್ಚುಲಿ ಒನ್ ಟೈಪಲ್ಲಿದೆ, ಇನ್ನೊಂದು ನೆಕ್ಸ್ಟು ಇನ್ನೊಂದು ಟೈಪಲ್ಲಿ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಗ್ರೇ ಆ್ಯಂಡ್ ವೈನ್ ಕಾಂಬಿನೇಷನ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಒಂಥರ ಇದು ಈಗಿನ ಪ್ಯಾಟ್ರನ್ನಲ್ಲಿ ಸಾಫ್ಟ್ ಸಿಲ್ಕಲ್ಲೆಲ್ಲ ಈ ಥರ ಪ್ಯಾಟರ್ನ್ ತುಂಬಾ ಹಿಟ್ಟಾಗಿದೆ. ಅದೇ ಪ್ಯಾಟ್ರನ್ನು ರೇಷ್ಮೆ ಸೀರೆ ಪ್ಯಾಟರ್ನ್ ಇದು ಕೊಟ್ಟಿದ್ದಾರೆ, ತುಂಬಾ ಸೂಪರ್ ಆಗಿದೆ. ವೇರ್ ಮಾಡಿದ್ರೆ ನಿಮಗೆ ಏನೋ ತುಂಬ ಕಾಸ್ಟ್ಲಿ ಸ್ಯಾರಿ ವೇರ್ ಮಾಡಿದ್ದೀರೋ ಅನ್ನೋ ಫೀಲೇ ಬರುತ್ತೆ, ಅಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ನೋಡಿ ತುಂಬಾ ಕಂಫರ್ಟಬಲ್ ಇದೆ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ ಡೂಪಿಯನ್ ಸಿಲ್ಕ್ಸ್ ಆಗಿರುತ್ತೆ. ನೋಡಿ ಕೆಳಗಡೆ ಆ್ಯಕ್ಚುಲಿ ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಬಂದು ಕೆಳಗಡೆ ಈ ಥರ ಬಿಗ್ ಬಾರ್ಡರ್ ಬರುತ್ತೆ. ಇನ್ನು ನಾನು ಪಲ್ಲು ಎಲ್ಲ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮ್ಗೆ ತೋರಿಸಿದ್ದೀನಲ್ಲ, ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ಬ್ಲೌಸು ಕೂಡ ಅಷ್ಟೇ ಸೇಮ್ ಕಾಂಟ್ರಾಸ್ಟ್ ಕಲರಲ್ಲಿ ಝರಿ ಲೈನ್ಸ್ ಆಗಿ ಬ್ಲೌಸ್ ಬರುತ್ತೆ. ಇನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ sari colour actually grey and wine colour. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು next colour one of the trending colours ಅಂತಲೇ ಹೇಳ್ಬೋದು. ಇವತ್ತು ನಾನು ತೋರಿಸಿರುವಂಥದ್ದೆಲ್ಲ ಟ್ರೆಂಡಿಂಗಲ್ಲೇ ಇದೆ. ಇದು ಅಷ್ಟೇ ತುಂಬಾ high demand, green and actually ಇದು ಮಸ್ಟರ್ಡ್ ಯೆಲ್ಲೋ ಕಾಂಬಿನೇಷನ್. ಇದು ಅಷ್ಟೇ ತುಂಬಾ ಟ್ರೆಡಿಷ್ನಲ್ ಕಲರ್ಗೆ ಇದು ಕೂಡ ಒಂದು ಹಿಟ್ ಆಗಿದೆ. ಈ ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಟ್ರೆಂಡಿಂಗ್. ಮತ್ತು ನೋಡಿ ಈ ಸ್ಯಾರಿಗೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಬಾರ್ಡರು ಈ ಥರ ಡಿಸೈನಲ್ಲಿ ಬಂದಿದೆ ಕೆಳಗಡೆ, ಇನ್ನು ಮೇಲ್ಗಡೆ ಈ ಥರ ಬಾರ್ಡರ್ ಬರುತ್ತೆ. ಇನ್ನು ಈ ಸ್ಯಾರಿಗೆ ಬ್ಲೌಸು ನಾನು ಆಲ್ರೆಡಿ ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ದೀನಲ್ಲ, ಅದೇ ರೀತಿ ಕಾಂಟ್ರಾಸ್ಟ್ ಕಲರಲ್ಲಿ ಅಂದರೆ ಬಾರ್ಡರ್ ಕಲರಲ್ಲಿ ಬ್ಲೌಸ್ ಬಂದು ಝರಿ ಲೈನ್ಸ್ ಬರುತ್ತೆ. ಮತ್ತು ಪಲ್ಲು ಕೂಡ ನಾನು ಆಲ್ರೆಡಿ ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ದೀನಿ, ಅದೇ ರೀತಿ ಪಲ್ಲು ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸ್ಯಾರಿ ನೋಡಿ. Navy blue and pink combination, ಇದು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದ್ರೆ, ತುಂಬಾ ಚೆನ್ನಾಗಿದೆ. ಈ ಸ್ಯಾರಿಯಲ್ಲಿ ಫುಲ್ ಓವರ್ ಆಲ್ ಈ ಥರ ಲೈನ್ಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಈ ಥರ ಲೈನ್ಸ್ ಬಂದು ಈ ಸ್ಯಾರಿಗೆ ನೋಡಿ ಕೆಳಗಡೆ ಈ ಥರ ಬಿಗ್ ಬಾರ್ಡರ್ ಬಂದು ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ. ಇನ್ನು ಈ ಸ್ಯಾರಿಗೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಅದು ಅಷ್ಟೇ ಸೇಮ್ ಸರಿ ಲೈನ್ಸ್ದಲ್ಲೇ ಬ್ಲೌಸ್ ಬರುತ್ತೆ. ಇನ್ನು ನಾನು ನಿಮಗೆ ತೋರಿಸ್ಬಿಡ್ತೀನಿ ಒಂದ್ಸರಿ ನೋಡಿ. ಇದು ಆ್ಯಕ್ಚುಲಿ ಈ ಥರ ಬ್ಲೌಸ್ ಬಂದಿದೆ, ಪಲ್ಲು ಈ ಥರ ಬಂದಿದೆ, ಈ ಥರ ಪಲ್ಲು, ಇದು ಬ್ಲೌಸ್ ನೀವು ನೋಡಿದ್ರಲ್ವ. ಯಾಕಂದರೆ ಇದು ಸ್ವಲ್ಪ ಡಿಫ್ರೆಂಟ್ ಸ್ಯಾರಿ ಇರೋದ್ರಿಂದ ಇದು ಬೇರೆ ಥರ ಇರ್ಬೋದೇನೋ ಅಂತ ನಿಮಗೆ ಡೌಟ್ ಬರುತ್ತೆ ಅಂತ ನಾನು ಈ ಸ್ಯಾರಿಯಲ್ಲಿ ನಿಮಗೆ ತೋರಿಸ್ದೆ. ಸೇಮ್ ಅದೇ ರೀತಿಯೇ ಇದೆ. ಇನ್ನು ಈ ಸ್ಯಾರೀಸ್ ಎಲ್ಲನೂ ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಕಲರ್ ಕಾಂಬಿನೇಷನ್ಸ್ ಇದೆ. ನೀವು ಆ್ಯಕ್ಚುಲಿ ಫಸ್ಟ್ ಟೈಮ್ ಅಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದು ಅದೆಲ್ಲ ಓಕೆ ನನಗೆ ಮತ್ತೆ ತರಿಸಿ ಅಂತ ಅಂದಮೇಲೆ ನಾನು ಮತ್ತೆ ರೀಸ್ಟಾಕ್ ಮಾಡಿಸಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನು ಈ ಗೌರಿ ಗಣೇಶ ಹಬ್ಬಕ್ಕೆ ಬೆಸ್ಟ್ ಸ್ಯಾರೀಸ್ ಅಂತಲೇ ಹೇಳ್ಬೋದು, ನೀವು ಪರ್ಚೇಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only 1699 rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, 1699 ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದಂತೂ ತುಂಬಾ ಡಿಸೈನ್ಸ್ ಎಲ್ಲನೂ ತುಂಬಾ ಟ್ರೆಂಡಿಂಗ್ ಡಿಸೈನ್ಸಲ್ಲಿ ಮಾಡಿರುವಂಥ ಸ್ಯಾರೀಸ್ ಇದು. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ವೇರ್ ಮಾಡಿದ್ರು ಕೂಡ ಗ್ರ್ಯಾಂಡ್ ಲುಕ್ ಬರುತ್ತೆ. ಫೆಸ್ಟಿವಲ್ ಸೀಸನ್ಗೆ ಬೆಸ್ಟ್ ಹೇಳಿ ಮಾಡಿಸಿರುವಂಥ ಸ್ಯಾರೀಸ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ನಿಮ್ಗೆ ಏನಾದರೂ ಈ ಸ್ಯಾರೀಸ್ ಯಾವುದಾದ್ರೂ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಇನ್ನು ನಮ್ಮ ಹತ್ರ ಫಸ್ಟ್ ಒಂದ್ಸರಿ ಸ್ಯಾರಿ ತಗೊಂಡ್ಮೇಲೆ ಆ ಪದೇ ಪದೇ ಸ್ಯಾರಿ ತಗೊತಾ ಇರೋರು ತುಂಬ ಜನ ಇದ್ದಾರೆ, ಎಲ್ಲ ಲೈಕ್ ಮಾಡಿ. ಇನ್ನು ಫಸ್ಟ್ ಟೈಮ್ ಪರ್ಚೇಸ್ ಮಾಡೋರಿಗೆ ಡೌಟ್ ಇರುತ್ತೆ ಅಲ್ವಾ, ಇವರು ಹೇಗೆ ನಂಬೋದು ಅಂತ. ಆ್ಯಕ್ಚುಲಿ ನಿಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ನಾವು ಕೊರಿಯರ್ ಮಾಡಿದ ತಕ್ಷಣವೇ ನಿಮಗೆ ಟ್ರ್ಯಾಕಿಂಗ್ ಐಡಿನ ಸೆಂಡ್ ಮಾಡ್ತೀವಿ. ನೀವು ಟ್ರ್ಯಾಕ್ ಮಾಡ್ಕೋಬೋದು ಕೊರಿಯರ್ ಎಲ್ಲಿದೆ ಏನು ಅಂತ ಎಲ್ಲ. ನಿಮಗೆ ಟೋಟಲ್ ಇನ್ಫಾರ್ಮೇಷನ್ ನಾವು ನಿಮಗೆ ಕೊರಿಯರ್ ಟ್ರ್ಯಾಕಿಂಗ್ ಐಡಿಯಲ್ಲಿ ನಿಮಗೆ ಬರುತ್ತೆ, ನೀವು ಆರಾಮ್ಸೆ ಟ್ರ್ಯಾಕ್ ಮಾಡ್ಕೋಬೋದು. ನಮಗೆ ಯೂಟ್ಯೂಬಲ್ಲಿ ನೀವು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಐಡಿ ಕೂಡ ಇದೆ, ನಮ್ಮ Mani Deepa Fashions ಫೇಸ್ಬುಕ್ ಪೇಜ್ ಇದೆ. ಸೊ ನೀವು ಇದೇ ಥರ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಇನ್ನು ನೀವು ಕಾಲ್ಸು ಮೆಸೇಜಸ್ ಎಲ್ಲ ಮಾಡ್ತೀರಾ. ಕೆಲವೊಂದು ಸರಿ ಬ್ಯುಸಿ ಇದ್ದಾಗ ನಾನು ಕೆಲವೊಂದು ಸರಿ ಲೇಟಾಗಿ ರಿಪ್ಲೈ ಮಾಡ್ಬೋದು, ಬಟ್ ರಿಪ್ಲೈ ಮಾಡದೆ ಅಂತೂ ಇರೋದಿಲ್ಲ. ಕಾಲ್ಸ್ ಬಂದರೂ ಅಷ್ಟೇ, ನಾನು ಬ್ಯುಸಿ ಇದ್ದಾಗ ಪಿಕ್ ಮಾಡಿಲ್ಲ ಅಂದರೂ ನಾನು ಮತ್ತೆ ರಿಟರ್ನ್ ಮಾಡ್ತೀನಿ.
ಕೆಲವೊಂದ್ಸರಿ ಆಗ ನೀವು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಅನ್ಕೋಬೇಡಿ. ನಾನು ಲೇಟಾಗಾದರೂ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಅಕಸ್ಮಾತ್ ನಾನು ಕಾಲ್ ಪಿಕ್ ಮಾಡಿಲ್ಲ ಅಂದರೂ ನೀವು ಒಂದು ಮೆಸೇಜ್ ಹಾಕಿದ್ರು ನಾನು ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಕಾಲ್ ನಾನು ಆಲ್ಮೋಸ್ಟ್ ಯಾವುದೇ ಕಾಲ್ ಬಂದರೂ ನಾನು ರಿಟರ್ನ್ ಕಾಲ್ ಬ್ಯಾಕ್ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.